ಮನೆ ಬಿಟ್ಟು ಹೋಗುವಂತೆ ಹೆಂಡತಿಗೆ ಕಿರುಕುಳ ನೀಡಿರುವಂಥ ಆರೋಪಕ್ಕೆ ಸಂಬಂಧಪಟ್ಟಂತೆ ಚಾಕು, ಲೆದರ್ ಬೆಲ್ಟ್ನಲ್ಲಿ ಈಗ ಪತಿರಾಯ ಹೊಡೆಯಲು ಬಂದಿದ್ದಾರೆ. ಪತಿಯ ಕಿರುಕುಳದ ಬಗ್ಗೆ ಪತ್ನಿ ವಿಡಿಯೋ ಕೂಡ ಮಾಡಿದ್ದಾರೆ. ಬೆಂಗಳೂರಿನ ಹಲಸೂರು ವ್ಯಾಪ್ತಿಯ ಅಲ್ಲಿ ನೆಲೆಸಿರುವಂಥ ದಂಪತಿ ಇದು. ಮನೆ ಬಿಟ್ಟು ಹೋಗುವಂತೆ ಹಿಂಸೆ ನೀಡ್ತಾನೆ ಅಂತೇಳಿ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಮನೆ ಬಿಟ್ಟು ಹೋಗುವಂತೆ ಹೆಂಡತಿಗೆ ಕಿರುಕುಳವನ್ನು ನೀಡ್ತಾ ಇರುವಂಥ ಆರೋಪ ಇದು. ಇಲ್ಲಿ ಯಾಕೆ ರೀತಿಯ ಮನೆ ಬಿಟ್ಟು ಹೋಗು ಅಂತೇಳಿ ಚಾಕು ಜೊತೆಗೆ ಲೆದರ್ ಬೆಲ್ಟ್ನಲ್ಲಿ ಪತಿರಾಯ ತನ್ನ ಹೆಂಡತಿಗೆ ಅಂದರೆ ಪತ್ನಿಗೆ ಹೊಡೆಯಲು ಬರ್ತಾನೆ. ಪತಿಯ ಕಿರುಕುಳದ ಬಗ್ಗೆ ಪತ್ನಿ ವಿಡಿಯೋ ಕೂಡ ಮಾಡಿದ್ದಾರೆ. ಬೆಂಗಳೂರಿನ ಹಲಸೂರು ವ್ಯಾಪ್ತಿಯಲ್ಲಿ ನೆಲೆಸಿರುವಂಥ ದಂಪತಿ ಮನೆ ಬಿಟ್ಟು ಹೋಗುವಂತೆ ದಿನ ಈತ ಹಿಂಸೆ ನೀಡ್ತಿದ್ದಂತೆ ಗಂಡ ಪತಿರಾಯ. ಈ ರೀತಿಯಾಗಿ ಹಿಂಸೆ ನೀಡಬೇಕಾದ್ರೆ ಮದುವೆ ಯಾಕೆ ಆಗಬೇಕು ಗೊತ್ತಿಲ್ಲ. ಪ್ರತಿದಿನ ಇಬ್ಬರ ಮಧ್ಯೆ ಗಲಾಟೆ ಆಗ್ತಿತ್ತು. ಗಂಡ ಹೆಂಡತಿಗೆ, ಈ ಗಂಡ ಏನಾಡ್ತಾನೆ, ಹೆಂಡತಿಗೆ ಪ್ರತಿದಿನ ಹೊಡಿತಿದ್ದಂತೆ ಅನ್ನುವಂಥ ಆರೋಪ ಈಗ. ಸೊ ಮನೆಯಿಂದ ಹೊರ ಹೋಗಲು ಅಂತೇಳಿ ದಿನ ಈ ರೀತಿಯಾಗಿ ಹೊಡೆಯೋದು ಬಡಿಯೋದು ಮಾಡ್ತಿದ್ದ. ಸೊ ಅದನ್ನು ಪತ್ನಿ ಹೆಂಡತಿ ಈಗ ವಿಡಿಯೋ ಮಾಡಿದ್ದಾರೆ. ಆ ವಿಡಿಯೋ ಈಗ ವೈರಲ್ ಆಗಿದೆ.
Not your.
You don't do this to me.
I am not allowing you. That's it.
Why you are not allowing to me?
ನಿಮಗೆ ಹೋಗ್ತಾ ಇರು, ಹೋಗ್ತಾ ಇರು.
ನಿನ್ನೆ ಯಾರು ಹೇಳಿದ್ದು? ಹೋಗ್ತಾ ಇರೋ ಅಂದ್ರೆ?
ಆಗಲ್ಲ ಬಿಡೋಕೆ. ಏನೋ ಮಾಡ್ಕೊ,
ಏನನ್ನ ಮಾಡ್ಕೊಂಡ್ರೆ?
ಏನೋ ಮಾಡ್ಕೊ. ಎಗರು ಇಲ್ಲಿಂದ, ಎಗ್ರಿ ಬೀಳು ಕೆಳಗೆ.
ಹಾ, ಸಾಯ್ಬೇಕಾ?
ಹೋಗಿ ಸಾಯಿ, ಹೋಗು. ನಮ್ಗೇನು,
ನೀನ್ ಒಳಗಿರ್ತೀಯಾ?
ಹೋಗಿ ಸಾಯ, ನಮ್ಗೇನು ಎದುರಿಸ್ತೀಯಾ?
ಹಾ, ನಾನು ಯಾಕೆ ಎದುರಿಸ್ಲಿ? This is my home also.
It's not your get first.
Then what? Okay, come and give a complaint that you don't want me to stay here. I will go.
You first go give, you give complaint on me.
To whom shall I give?
You go give whomever you want. I complaint ಕೊಡ್ತೀಯಾ?
ಬಾಗ್ಲು ಯಾಕೆ ಹಾಕ್ತಾ ಇದೀಯಾ? ಬಾಗ್ಲು ಹಾಕಂಗಿಲ್ಲ ಸಂತೋಷ್, ನೀನು ಬಾಗ್ಲು ಯಾಕೆ ಹಾಕ್ತಿದ್ಯಾ? ಬಾಗ್ಲು ಬಿಡು.
ಏನೋ ತೆಗಿತೀಯ ಅಂದ್ರೆ, ಏನೋ ಕಂಪ್ಲೇಂಟ್ ಕೊಡ್ತೀಯ ಅಂದ್ರೆ ಒಪ್ಕೊ.
ನಾನು ಯಾಕೆ ಕೊಡ್ಲಿ? ನೀನ್ ಯಾಕೆ ಬೆಲ್ಟ್ ಎಲ್ಲ ಹೈಡ್ ಮಾಡ್ತಾ ಇದೀಯಾ? ತೆಗಿ ಬೆಲ್ಟು.
ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ, ಇಬ್ಬರು ಗಂಡ ಹೆಂಡತಿಯರು, ಆತ ಗಂಡ, ವಿಡಿಯೋ ಮಾಡ್ತಾ ಇರುವಂಥ ಹೆಂಡತಿ. ಸೊ ಮನೆ ಬಿಟ್ಟು ಹೋಗುವಂತೆ ಹೆಂಡತಿಗೆ ಈತ ಕಿರುಕುಳ ನೀಡ್ತಾ ಇದ್ದಾನೆ. ಸೊ ಯಾವ ಕಾರಣಕ್ಕೆ, ಯಾಕೆ ಈ ರೀತಿಯಾಗಿ ಇಬ್ಬರ ಮಧ್ಯೆ ಗಲಾಟೆ ಆಗ್ತಾ ಇದೆ ಅನ್ನೋದು ಮಾಹಿತಿ ಸಿಗಬೇಕು ಅಷ್ಟೇ. ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ, ಕೈಯಲ್ಲಿ ಬೆಲ್ಟ್ ಇದೆ, ಲೆದರ್ ಬೆಲ್ಟನ್ನು ಹಿಡ್ಕೊಂಡು ಹೊಡೆಯೋದಕ್ಕೆ ಮುಂದಾಗ್ತಾ ಇರುವಂಥ ಪತಿರಾಯ ಈತ, ಅಂದರೆ ಗಂಡ. ಸೊ ಪತಿಯ ಕಿರುಕುಳದ ಬಗ್ಗೆ ಪತ್ನಿ ವಿಡಿಯೋವನ್ನು ಮಾಡಿದ್ದಾರೆ. ಸೊ ಬೆಂಗಳೂರಿನ ಹಲಸೂರು ವ್ಯಾಪ್ತಿಯಲ್ಲಿ ನೆಲೆಸಿರುವಂಥ ದಂಪತಿ ಇದು. ಯಾವ ಕಾರಣಕ್ಕಾಗಿ ಇಬ್ಬರ ಮಧ್ಯೆ ಗಲಾಟೆ ಆಗಿದೆ? ಸೊ ಗಂಡ ಹೆಂಡತಿಗೆ, ಈ ಗಂಡ ಹೆಂಡತಿಗೆ ಪದೇ ಪದೇ ಈ ರೀತಿಯಾಗಿ ಹೊಡೆಯೋದು ಬಡಿಯೋದು ಮಾಡ್ತಿರುವಂಥ ಹಿನ್ನೆಲೆಯಲ್ಲಿ ಪಾಪ ಪತ್ನಿ ವಿಡಿಯೋವನ್ನು ಮಾಡಿದ್ದಾರೆ. ಸೊ ಮನೆಯಿಂದ ಹೊರ ಹೋಗುವಂಥೇಳಿ ದಿನಾಲು ಹೇಳ್ತಾನಂತೆ, ದಿನಾಲು ಇದೇ ಗಲಾಟೆ. ಸೊ ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.